ಎಲ್ಲರಿಗೂ ನಮಸ್ಕಾರ. ನಮ್ಮ ಹಾಡು ನಿಮ್ಮ ಲೈಫ್. ಸೊ ನಮ್ಮ ರಾಜ್ಯ ರಾಜೇಶ್ವರಿ ಮ್ಯೂಸಿಕ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you.
Mayada ದೆವ್ವ ಬಲ್ಬೇರಿ ಕವ್ವ ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ ಯವ್ವ. ಮಾಯದ ದೆವ್ವ ಮಾಯದ ದೆವ್ವ ಬಲ್ಬೇರಿ ಕವ್ವ ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ. ನಿಂಬೆಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ವನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ನಿಂಬೆಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ಬನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ, ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ. ಹುಣಸೆಯ ತೋಪಲ್ಲಿ ನಿನ್ನ ಹುಡುಕ್ಯಾಡಿ ಬಂತವ್ವ ಯವ್ವ. ಮಾಯದ ದೆವ್ವ ಮಾಯದ ದೆವ್ವ ಬಲಬೇರಿ ಕವ್ವ ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ ಯವ್ವ. ಮಾಯದ ದೆವ್ವ ಬಲಬೇರಿ ಕವ್ವ ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜೋಕಿಲೆ ನಡಿಯವ್ವ. ಸಂಪಿಗೆ ಬನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ವನದಲ್ಲಿ ದೆವ್ವ ಹರದಾಡಿ ಬಂತವ್ವ. ಸಂಪಿಗೆ ವನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ವನದಲ್ಲಿ ದೆವ್ವ ಹರದಾಡಿ ಬಂತವ್ವ. ಹಳ್ಳ ಕೊಳ್ಳದಿಂದ ದಾರಿ ತಪ್ಪಿಸಿ ಬಂತವ್ವ, ಹಳ್ಳ ಕೊಳ್ಳದಿಂದ ದಾರಿ ತಪ್ಪಿಸಿ ಬಂತವ್ವ. ಸುಡುಗಾಡಿನಲ್ಲಿ ಸುತ್ತು ಹುಟ್ಟುವ ಮಾಯದ ದೆವ್ವವ್ವ ಯವ್ವ, ಸುಡುಗಾಡಿನಲ್ಲಿ ಸತ್ತು ಹುಟ್ಟುವ ಮಾಯದ ದೆವ್ವವ್ವ. ಮಾಯದ ದೆವ್ವ ಬಲಬೇರಿ ಕವ್ವ ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ. ಆರು ಮೂರು ಒಂಬತ್ತು ಬಣ್ಣದ ಸೊಕ್ಕಿನ ಇದವ್ವ, ಆರು ಮೂರು ಒಂಬತ್ತು ಬಣ್ಣದ ಸೊಕ್ಕಿನ ಇದೆವ್ವ, ಕಣ್ಣಿಗೆ ಕಾಣದೆ ಕತ್ತಲೆಯೊಳಗೆ ಕುಣಿಯುತ್ತೈತವ್ವ, ಕಣ್ಣಿಗೆ ಕಾಣದೆ ಕತ್ತಲೆಯೊಳಗೆ ಕುಣಿಯುತ್ತೈತವ್ವ. ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಇದೆವ್ವ, ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಇದೆವ್ವ, ಕಾಣದೆ ಬಂದು ಶಿಶುನಾಳಧೀಶನ ಪಾದಕ ಬಿತ್ತವ್ವ ದೆವ್ವ, ಕಾಣದೆ ಬಂದು ಶಿಶುನಾಳಧೀಶನ ಪಾದಕ ಬಿತ್ತವ್ವ. ಮಾಯದ ದೆವ್ವ ಮಾಯದ ದೆವ್ವ ಬಲಬೇರಿ ಕೆವ್ವ, ಹುಷಾರಿಲ್ ಹೋಗವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ, ಹುಷಾರಿಲ್ ಹೋಗವ್ವ ತಂಗಿ ಜ್ವಾಕಿಲೆ ನಡಿಯವ್ವ.